Some more chow.
Hi ಎಲ್ರಿಗೂ, ಹೇಗಿದ್ದೀರಾ? ಮತ್ತೆ ನೋಡಿ, ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ನಿಮ್ಗೆ ಬೇಕಾ? ಇದು ಕಾಡಿದ್ದು ಸೊಪ್ಪು ಅಲ್ಲ, ಇದು ಯು ಎ ಇದ್ದು ಸೊಪ್ಪು. ಇದಕ್ಕೆ ರೆಡ್ ಸ್ಪಿನಚ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಭಾಷೆಯಲ್ಲಿ ಮಂಗಳೂರಲ್ಲಿ ತಂಬಡಿ ಬಾಜಿ ಅಂತ ಹೇಳ್ತಾರೆ. ಮತ್ತೆ ಇದಕ್ಕೆ ಇಲ್ಲಿ ಒಂದ್ ದಿರಾಮ್ ಅಂದ್ರೆ ಇಂಡಿಯಾದು ಟ್ವೆಂಟಿ ಟೂ ರುಪೀಸ್ ಆಯ್ತು, ಸೇಮ್ ಆಯ್ತು. ಹಾಗೆ ಇದರದ್ದೊಂದು ಒಳ್ಳೆ ಪಲ್ಯ ಮಾಡ್ಬೇಕಾಯ್ತಾ. ಹಾಗೆ ನಾನು ನೋಡಿ ಎರಡು ತಂದಿದ್ದೇನೆ ಇದನ್ನು. ಇದರದ್ದೊಂದು ಒಂದು ಸಾಕಾಗುದಿಲ್ಲ, ಯಾಕೆಂದ್ರೆ ಅದು ಪಲ್ಯ ಮಾಡೋಕೆ ಇಷ್ಟು ಸ್ವಲ್ಪನೇ ಬರುದು, ಅದಕ್ಕೆ ಎರಡರದ್ದು ಮಾಡ್ತೇನೆ ನಾನು. ಇದನ್ನು ಸರಿಯಾಗಿ ತೊಳೆಯಬೇಕು ಆಯ್ತಾ. ಇದರಲ್ಲಿ ತುಂಬ ಮಣ್ಣು, ಕೆಸರು, ಅದು ಇದು ಎಲ್ಲ ಇರ್ತದೆ. ಪಲ್ಯ ರೆಡಿಯಾಗಿದೆ ನೋಡಿ. ನಾವು ಈ ರೀತಿ ಮಾಡೋದು ಈ ಪಲ್ಯವನ್ನು. ಒಬ್ಬೊಬ್ಬರು ಒಂದ್ ಒಂದೊಂದು ಪ್ಲೇಸಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ನಮ್ದು ಈ ಥರ ನೋಡಿ, ಸೂಪರ್ ಆಗಿದೆ ಪಲ್ಯ. ಇಲ್ಲಿ ನಾನು ವಾಟರ್ ಮೆಲನ್ ಕಟ್ ಮಾಡ್ತಾ ಇದ್ದೇನೆ ನೋಡಿ. ತಂದು ಒಂದು ವಾರ ಆಯಿತು, ತಿನ್ನಲಿಕ್ಕೆ ಪುರ್ಸೊತ್ತಿಲ್ಲ. ಕಟ್ ಮಾಡಿ ಇಟ್ಟರೆ ಎಲ್ಲರೂ ತಿಂತಾರೆ. ವಾಟರ್ಮೆಲನ್ ಬೇಕಾ? ವಾಟರ್ಮೆಲನ್ ತಿನ್ನೋದು ಒಳ್ಳೇದಾಗ್ತದೆ ಆಯಿತಾ. ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಕೋಲ್ಡ್ ಕೋಲ್ಡ್ ಉಂಟು. ಹ್ಞೂ ಸೂಪರ್. ಇದರ ಜ್ಯೂಸ್ ಕೂಡ ಒಳ್ಳೇದಾಗ್ತದೆ. ಜ್ಯೂಸಿಗೆ ಮಿಂಟ್ ಲೀವ್ಸ್ ಹಾಕಬೇಕು, ಮತ್ತು ಶುಗರ್ ಹಾಕಬಾರ್ದು ಇದಕ್ಕೆ. ಮಿಂಟ್ ಲೀವ್ಸ್ ಹಾಕಿ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕಬೇಕು, ಸೂಪರ್ ಬರ್ತದೆ ಜ್ಯೂಸ್ ಆಯಿತಾ. ಈಗ ಕುಡಿಲಿಕ್ಕೆ ಪುರ್ಸೋದಿಲ್ಲ ಮಾಡಲಿಕ್ಕೆ, ಓಕೆ ಡೈರೆಕ್ಟ್ ತಿನ್ನೋದು. ಈಗ ಗಂಟೆ ಏಳಾಯಿತು. ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ ಇತ್ತು. ಹಾಗೆ ನಾವು ಹೊರಟಿದ್ದು ನೆಸ್ಟೋ ನೆಸ್ಟೋ ಸೂಪರ್ ಮಾರ್ಕೆಟಿಗೆ. ನೋಡಿ, ಇದು ಇದೇ ನೆಸ್ಟೋ. ಹಾಗೆ ನಿಮಗೆ ತೋರಿಸ್ತಾ ಇದ್ದೇನೆ. ಒಂದು ಕಡೆ ಬ್ಯಾಗ್ ಎಲ್ಲ ಉಂಟು. ಹಾಗೆ ನನ್ನ ಮಗನಿಗೆ ಒಂದು ಪೆನ್ಸಿಲ್ ಅದು ಇದು ಎಲ್ಲ ಕಂಪಸ್ ಬಾಕ್ಸ್ ಬೇಕಿತ್ತು. ಯಾವಾಗ ನೋಡಿದ್ರು ವಾರಕ್ಕೆ ಒಂದಾದರೂ ಅವನಿಗೆ ಬೇಕು. ನೋಡಿ, ಈಗ ಇನ್ನೊಂದು ಹೊಸತಾಗಿ ಸಿಕ್ಕಿದೆ ಅವನಿಗೆ. ಅವನ ಫ್ರೆಂಡ್ ಹತ್ರ ಕೂಡ ಸೇಮ್ ಉಂಟಂತೆ, ಹಾಗೆ ಅವನಿಗೆ ಕೂಡ ಬೇಕು ಇದೇ ಅಂತ ಹೇಳ್ತಾ ಇದ್ದಾನೆ.
Show me.
ಫ್ರೆಂಡ್ಸ್, ಇದು ಕಾಣ್ತಾ ಉಂಟಲ್ಲ, ಇದು ವಾಷಿಂಗ್ ಮಿಷಿನ್ ಆಯಿತಾ. ಎಷ್ಟು ಸಣ್ಣದಾಗಿದೆ ಅಲ್ಲ, ಇದು ತುಂಬ ಕ್ಯೂಟಾಗಿದೆ ಆಯಿತಾ. ಇದರ ಒಂದು ಮೂರು ಕಿಲೋ ಇದೆ ಅಂತೆ ಇದು. ನೋಡಲಿಕ್ಕೆ ಕೂಡ ತುಂಬ ಚೆಂದ ಇದೆ ಆಯಿತಾ. ನೋಡಿ, ಒಳಗಡೆಯಿಂದ ಇದರಲ್ಲಿ ಒಂದು ನಾಲ್ಕು ಬಟ್ಟೆ ಹಾಕ್ಬೋದಾ ಅಂತ. ಹಾಗೆ ಹಾಗೆ ಯಾರೆಲ್ಲ ಬ್ಯಾಚುಲರ್ಸ್ ಇದ್ದಾರಲ್ಲ ಅವರಿಗೆ ಒಳ್ಳೆದಿದ್ದು. ಮತ್ತು ಕ್ಯಾರಿ ಮಾಡಿ ಕೊಂಡ್ಲಿಕ್ಕೆ ಕೊಂಡೋಗ್ಲಿಕ್ಕೆ ಕೂಡ ತುಂಬ ಈಸಿ ಆಯಿತಾ. ಇದು ಮಕ್ಕಳ ಟಾಯ್ ಸೆಕ್ಷನ್ ನೋಡ್ಬೋದು, ಎಷ್ಟು ಚಂದ ಚಂದ ಕಾರಿದೆ ಅಲ್ಲ ಇದು. ನೋಡಿ, ಜೀಪ್, ಕಾರ್, ಬೈಕ್, ಅದು ಇದು ಎಲ್ಲ ಉಂಟು. ಒಂದು ಮಕ್ಕಳಿಗೆ ಅಟ್ರಾಕ್ಷನ್ ಮಾಡಲಿಕ್ಕೆ ಇಡುವುದು ಅದನ್ನು. ಮತ್ತು ಮಕ್ಕಳು ನೋಡಿದ ಕೂಡಲೇ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಈ ಸೈಡಲ್ಲಿ ಫ್ಯಾಷನ್ ಸ್ಟ್ರೀಟ್, ಅಂದರೆ ಬೇರೆ ಬೇರೆ ಡ್ರೆಸ್ ಇದೆ. ಮತ್ತು ನೋಡಿ, ಕ್ಲಾಕ್ ಕೂಡ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಕ್ಲಾಕ್ ಶೋ ಪೀಸ್ ಆಗಿ ಇಡಲಿಕ್ಕೆ. ಮತ್ತು ಇಲ್ಲಿ ನೋಡಿ ಬೇರೆ ಬೇರೆ ಗಡಿಯಾರಗಳು ಇವೆ, ನೋಡ್ಬೋದು ನೀವು. ಒಳ್ಳೆ ನೋಡ್ಲಿಕ್ಕೆ ಕೂಡ ಇದು ಒಳ್ಳೆ ಶೋ ಪೀಸ್ ಥರ ಉಂಟು. ಶೋ ಪೀಸ್ ಥರ ಅಲ್ಲ, ಶೋ ಪೀಸೇ ಇದು. ಹಾಗೆ ನೋಡ್ತಾ ಇದ್ದೇವೆ ಎಲ್ಲವನ್ನು. ಇದು ನೆಸ್ಟು ನಮ್ಮ ಮನೆಯಿಂದ ಸ್ವಲ್ಪ ಹತ್ತಿರವೇ ಇರುವುದು. ಹಾಗೆ ಸೆಕೆಂಡ್ ಫ್ಲೋರಲ್ಲಿ ಸೂಪರ್ ಮಾರ್ಕೆಟ್ ಉಂಟು. ನಿಮಗೆ ಗ್ರೋಸರಿಗೆ ಏನೆಲ್ಲ ಉಂಟು ಅಂದರೆ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ತಗೊಳ್ಬೋದು. ಥರ್ಡ್ ಫ್ಲೋರಲ್ಲಿ ಎಲೆಕ್ಟ್ರಾನಿಕ್ಸ್ ಥಿಂಗ್ಸ್ ಇದೆ ಇದರಲ್ಲಿ. ಹಾಗೆ ನಾವು ಕೂಡ ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ತಾ ಇದ್ದೇವೆ. ಮತ್ತು ಸೇಮ್ ಬಿಲ್ಡಿಂಗಲ್ಲಿ ಅಂದರೆ ಎಲೆಕ್ಟ್ರಾನಿಕ್ಸ್ ಥಿಂಗ್ ಉಂಟಲ್ಲ ನೆಸ್ಟೋದಲ್ಲಿ, ಅದರ ಆಪೋಸಿಟೇ ಒಂದು ರೆಸ್ಟೋರೆಂಟ್ ಇದೆ. ಅಂದರೆ ಸೇಮ್ ಬಿಲ್ಡಿಂಗಲ್ಲಿ, ಹೆಸರು ಫುಡ್ ಬುಕ್ ಅಂತ, ತುಂಬ ಒಳ್ಳೆದಿದೆ. ಇವತ್ತೇನ ಖಾಲಿ ಖಾಲಿ ಉಂಟು, ಇಲ್ಲದಿದ್ದರೆ ಯಾವಾಗ ನೋಡಿದರೂ ರಶ್ ಇರುತ್ತೆ ಇಲ್ಲೇ. ನೋಡಿ, ಇಲ್ಲಿ ಒಳ್ಳೆ ವ್ಯೂ ಕೂಡ ಉಂಟು, ಹೊರಗಡೆ ನೋಡ್ಬೋದು. ಮತ್ತು ಇವತ್ತೇನ ಜನ ಬರಲಿಲ್ಲ, ಖಾಲಿ ಖಾಲಿ ಇದೆ. ಹಾಗೆ ಇಲ್ಲಿಯ ಫುಡ್ ತುಂಬ ಒಳ್ಳೆದಿದೆ ಆಯಿತಾ. ಮತ್ತು ಶಾಪಿಂಗ್ ಮಾಡಿ ಮಾಡಿ ಟಯರ್ಡ್ ಆದರೆ, ತುಂಬ ಹೊಟ್ಟೆ ಹಸಿವಾದರೆ ಹತ್ತಿರ ನಿಮಗೆ ಬರಲಿಕ್ಕೆ. ಮತ್ತು ಇಲ್ಲಿ ನೀರು ಕೂಡ ಫ್ರೀಯಾಗಿ ಸಿಗ್ತದೆ ಆಯಿತಾ. ಯಾಕೆಂದರೆ ಇಲ್ಲಿ ಜೀರಿಗೆ ನೀರು ಉಂಟು, ಹಾಗೆ ನಿಮಗೆ ಬಿಸ್ಲೆರಿ ನೀರು ಹಣ ಕೊಟ್ಟು ತಗೊಳ್ಬೇಕಂತ ಇಲ್ಲ, ಅಂದರೆ ಫ್ರೀಯಾಗಿ ನೀರು ಕೂಡ ಸಿಗ್ತದೆ. ಹಾಗೆ ನಾವು ಆರ್ಡರ್ ಮಾಡಿದ್ದು ಸೂಪ್, ಇದು ಚಿಕನ್ ಎಂತ ಕ್ರೀಮ್ ಆಫ್ ಚಿಕನ್ ಸೂಪ್ ಅಂತ ಹೇಳ್ತಾರೆ. ತುಂಬ ಟೇಸ್ಟಿಯಾಗಿತ್ತು ಆಯಿತಾ. ನಾವು ಮೊದಲು ತುಂಬ ಸರಿ ಬಂದಿದ್ದೇವೆ, ಆಗ ನಾನು ಟೂ ಇಯರ್ಸ್ ಬ್ಯಾಕ್ ಇದನ್ನು ಟೇಸ್ಟ್ ಮಾಡಿದ್ದು. ಈಗ ಕೂಡ ಸೇಮ್ ಟೇಸ್ಟ್ ಆಗಿದೆ, ಚೇಂಜ್ ಆಗಲಿಲ್ಲ. ಅಂದರೆ ಶೆಫ್ ಕೂಡ ಸೇಮ್ ಅಂತ, ಅವನು ಕೂಡ ಹೋಗಲಿಲ್ಲ, ಬಿಟ್ಟು ಇಲ್ಲೇ ಇದ್ದಾನೆ.
A S M R challenge. Yeah. Soup, chicken soup, tikka. So yummy.
This is my mom.
Super ಅಸಲ. ಇಲ್ಲಿ ನಾವು ಆರ್ಡರ್ ಮಾಡಿದ್ದು ಅಪ್ಪಂ ಮತ್ತು ಚಿಕನ್ ಸ್ಟೂ ಮತ್ತು ಬೀಫ್ ಫ್ರೈ. ಮತ್ತು ಅಪ್ಪಂ ಮತ್ತು ಈ ಚಿಕನ್ ಸ್ಟೂ ಉಂಟಲ್ಲ, ಒಳ್ಳೆ ಕಾಂಬಿನೇಷನ್ ಆಯಿತಾ. ಬಂದರೆ ಇಲ್ಲೊಮ್ಮೆ ಟ್ರೈ ಮಾಡಿ. ಮತ್ತು ಕೇರಳ ಪರಾಟ ತಿನ್ನದೆ ನಾನು ಹೋಗುವುದಿಲ್ಲ, ಹಾಗೆ ನನಗೆ ಒಂದು ಕೇರಳ ಪರಾಟ ಕೂಡ ಆರ್ಡರ್ ಮಾಡಿದೆ. ಹಾಗೆ ಇವರದ್ದು ಫುಡ್ ಉಂಟಲ್ಲ, ಯಮ್ಮಿದೆ. ಹಾಗೆ ಯಾರೆಲ್ಲ ಯು ಎ ಯಲ್ಲಿದ್ದಾರೆ ಅವರೊಮ್ಮೆ ಈ ಫುಡ್ ಬುಕ್ಕಿಗೆ ಒಮ್ಮೆ ವಿಸಿಟ್ ಮಾಡಿ, ತುಂಬ ಟೇಸ್ಟ್ ಫುಡ್ ಆಯಿತಾ. ಹಾಗೆ ನಮ್ಮದು ಡಿನ್ನರ್ ಆಗಿ ಈಗ ನಾವು ಹೋಗ್ತಾ ಇದ್ದೇವೆ ಮನೆಗೆ. ನಿಮಗೆ ಈ ವ್ಲಾಗ್ ಹೇಗನಿಸಿತು? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care, good night.